ಓಂ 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 ಗುರುರ್ ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯ ಪ್ರಭು ಪರಮಾತ್ಮನನ್ನು ಎನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸುತ್ತಾ, ವಿದ್ಯಾಗುರುಗಳನ್ನು ಮೊದಲು ಮಾಡಿಕೊಂಡು ಸಕಲ ಗುರು ಪರಂಪರೆಗೆ ಶತಶಿರಬಾಗುತ್ತಾ, ಪುಣ್ಯಾತ್ಮರೇ, ಇವತ್ತಿನ ಪವಿತ್ರ ಕಾರ್ಯದಲ್ಲಿ ಪಾಲ್ಗೊಳ್ಳೋಣ. ನಿನ್ನೆಯ ಭಗವದ್ಗೀತೆಯ ಕಿರು ಪರಿಚಯದಿಂದ ಪ್ರಾರಂಭವಾದಂಥ ಈ ಸತ್ಸಂಗ ಅನುಭವಾಮೃತವನ್ನು ನಿಮ್ಮ ಮುಂದೆ ಪ್ರಸ್ತಾವನೆ ಮಾಡುವಂಥ ಸಮಯ ಬಂದಿದೆ. ಪ್ರಥಮೋಧ್ಯಾಯ ಅರ್ಜುನನ ವಿಷಾದ ಯೋಗ, 47 ಶ್ಲೋಕಗಳನ್ನು ಒಳಗೊಂಡಂಥ ಈ ಅಧ್ಯಾಯ ಅರ್ಜುನನ ವಿಷಾದ ಯೋಗ. ಅರ್ಜುನ ಇಲ್ಲಿ ಅತ್ತನ್ರಿ, ಭಗವದ್ಗೀತೆ ತೆಗೆದು ಕೂಡಲೇನ ಏನಪ್ಪ ಇದ ಅಳೋದು ನನಗೆ ಕೇಳಿದೇವಿಲ್ಲ ಅಂತ ಅನಿಸ್ಬೋದು. ಭಗವದ್ಗೀತೆ ಪ್ರಾರಂಭದಲ್ಲೇ ಅಳುವುದಲ್ಲ, ಹುಟ್ಟುವನ ಹಂಗದ ಅಲ್ರಿ. ಹುಟ್ಟುವನ ಒಂದು ಜೀವಿ, ಒಂದು ಮಗು ಜನ್ಮ ತಾಳ್ಬೇಕಂದ್ರ ಹತ್ಕೊಂತನ ಹುಟ್ಟದ. ಅವನು ವಿಷಾದ ಯೋಗವನ್ನ ಪ್ರತಿಪಾದನೆಯನ್ನ ಮಾಡಿದ್ದಾನ್ರಿ. ಮೊದಲನೆಯ ಶ್ಲೋಕ ಧೃತರಾಷ್ಟ್ರ ಕೇಳ್ತಾನ್ರಿ. ಧೃತರಾಷ್ಟ್ರ ಅಂದ್ರೆ ಯಾರು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ದುರ್ಯೋಧನರ ಕೌರವರ ತಂದೆ. ಅವನಿಗೆ ಕಣ್ಣುಗಳಿಲ್ಲ. ಯಾ ಕಣ್ಣಿಲ್ಲ? ಹೊರಗಿನ ಕಣ್ಣು ಅಷ್ಟ ಅಲ್ಲ, ಜ್ಞಾನದ ಕಣ್ಣನು ಇಲ್ಲ. ಹೊರಗಿನ ಕಣ್ಣ ಇವು ಮುಚ್ಚಿದ ಕೂಡಲೇ ಹೋಗ್ತಾವ್ರಿ. ಒಳಗಿನ ಜ್ಞಾನದ ಕಣ್ಣ ಇವು ಕಣ್ಣು ಮುಚ್ಚಿದ್ರೂ ತಗದೇ ಇರ್ತಾವ. ಧೃತರಾಷ್ಟ್ರನಿಗೆ ಒಳಗಿನ ಕಣ್ಣು ಇಲ್ಲ, ಹೊರಗಿನ ಕಣ್ಣು ಇಲ್ಲ. ಅಂಥ ಧೃತರಾಷ್ಟ್ರನ ಮಕ್ಕಳು ಪಾಂಡುಪುತ್ರನ, ಪಾಂಡುರಾಜನ ಮಕ್ಕಳು, ಪಾಂಡುಪುತ್ರರು ಯುದ್ಧ ರಣರಂಗದಲ್ಲಿ ಕೂಡಿದಾರ. ಅದನ್ನ ಧೃತರಾಷ್ಟ್ರ ಕೇಳ್ತಾನೆ, ಏನಂತ್ರಿ? ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾ ಯುಯುತ್ಸವ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ.
ಧರ್ಮಕ್ಷೇತ್ರವೆಂಬ ಕುರುಕ್ಷೇತ್ರದಲ್ಲಿ ನನ್ನ ಕುಮಾರರು ಮತ್ತು ಪಾಂಡುಪುತ್ರರು ಏನು ಮಾಡ್ತಾ ಇದ್ದಾರಪ್ಪ? ಯಾರನ್ನ ಕೇಳಿದ್ರಿ? ಸಂಜಯನ ಕೇಳಿದ್ರು. ಸಂಜಯಗ ಜ್ಞಾನ ಚಕ್ಷು ಇತ್ತು, ಒಳಗಿನ ಕಣ್ಣು ಇತ್ತು. ಅವನಿಗೆ ದಿವ್ಯ ದೃಷ್ಟಿಯನ್ನು ಕೊಟ್ಟಿದ್ರು, ದಿವ್ಯ ದೃಷ್ಟಿ ಇತ್ತು. ಆ ದಿವ್ಯ ದೃಷ್ಟಿಯಿಂದ ಎಷ್ಟೋ ದೂರ ಇದ್ದಂತಹ ವೃತ್ತಾಂತವನ್ನ, ಅಲ್ಲಿ ಆಗುವಂಥ ಸನ್ನಿವೇಶವನ್ನ ಇಲ್ಲೇ ಕುಂತ್ಕೊಂಡ ಅವನಿಗೆ ಪಿಕ್ಚರ್ ಕಣ್ಣು ಮುಂದೆ ಬರ್ತೈತಿ. ಈ ಕಲ್ಪನೆ ಮಾಡ್ಕೊರ, ನಮ್ಮ ಟಿವಿ ಹೆಂಗದ, ಸ್ಯಾಟಲೈಟ್ ಮುಖಾಂತರ ಹೆಂಗ ಕಾಣ್ತದೋ ಹಂಗ ಅವನಿಗೆ ಆ ದಿವ್ಯ ದೃಷ್ಟಿಯಿಂದ ಅಲ್ಲಿ ಇರುವಂಥ, ಅಲ್ಲಿ ನಡೆದಂಥ ಸಮಾಚಾರವನ್ನ ಯಾರಿಗೆ? ಧೃತರಾಷ್ಟ್ರನಿಗೆ ಹೇಳ್ತಿದ್ರಿ. ಏನು ಹೇಳಿದಪ್ಪ ಅಂತಂದ್ರ, ಸಂಜಯೋವಾಚ ದೃಷ್ಟ್ವಾತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜಾ ವಚನಮಬ್ರವೀತ್. ಹೇ ಧೃತರಾಷ್ಟ್ರ ರಾಜನೇ, ಈ ಸಮಯದಲ್ಲಿ ರಾಜನಾದಂಥ ದುರ್ಯೋಧನನು ವ್ಯೂಹಕವಾದ ಪಾಂಡುಪುತ್ರರ ಸೈನ್ಯವನ್ನು ನೋಡಿ ಗುರು ದ್ರೋಣಾಚಾರ್ಯರ ಹತ್ತಿರ ಹೋಗಿ ಕೇಳ್ತಾನ್ರಿ. ಏನಂತ? ಪಶ್ಯೈತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಹತಿಂ ಚಮುಂ ವ್ಯೂಢಾಂ ದ್ರುಪದ ಪುತ್ರೇಣ ತವ ಶಿಷ್ಯೇಣ ಧೀಮತ. ಹೇ ಗುರುವರ್ಯ, ನಿನ್ನ ಶಿಷ್ಯರು ಬುದ್ಧಿವಂತರು, ದ್ರುಪದ ಪುತ್ರನು ಆದ್ರ ಧೃಷ್ಟದ್ಯುಮ್ನಿಂದ ವ್ಯೂಹಕರವಾಗಿರುವ ರಚಿತವಾದಂಥ ಪಾಂಡುಕುಮಾರರ ಈ ಮಹಾಸೈನ್ಯವನ್ನು ನೋಡು ಅಂತ ಹೇಳಿ ಯಾರ್ರೀ? ದುರ್ಯೋಧನ ದ್ರೋಣಾಚಾರ್ಯರಿಗೆ ಹೇಳ್ತಾನೆ. ಹಿಂಗ ಇದು ಈ ಯುದ್ಧದ ಸಮಯದಲ್ಲಿ ದುರ್ಯೋಧನ ಇದ್ದಾವ ಮೊದಲು ಎಲ್ಲರಿಗೂ ಹೋಗಿ ನಮಸ್ಕಾರ ಮಾಡೋದು ಬಿಟ್ಟು ಅವರ ಸೈನ್ಯವನ್ನು ನೋಡ್ರಿ, ನಮ್ಮ ಸೈನ್ಯವನ್ನು ನೋಡ್ರಿ, ವೀಕ್ಷಣೆ ಮಾಡ್ರಿ ಅಂತ ಹೇಳಿ ಈ ಸಮಾಚಾರಗಳನ್ನ ಹೇಳಿದ್ರು. ಆದ್ರ ಅರ್ಜುನ ಬಂದು ಏನ್ ಮಾಡಿದ್ರಿ? ಎಲ್ಲರಿಗೂ ವಂದಿಸಿದ. ಧರ್ಮರಾಜ ಬಂದ ಎಲ್ಲರಿಗೂ ವಂದಿಸಿದ. ಯಾರು ಶರಣಾಗತಿಯನ್ನ ಹೊಂದುತ್ತಾರೋ ಅವ್ರಿಗೆ ಏನ್ ಮಾಡ್ಬೇಕು? ಆಶೀರ್ವಾದ ಮಾಡ್ಲೇಬೇಕಲ್ರಿ. ಶತ್ರು ಅದಾನಂದ್ರೂ ಅವ್ನಿಗೆ ವಿಜಯೀ ಭವ ಅಂತ ಆಶೀರ್ವಾದ ಮಾಡ್ರು. ನೀವು ನಮಸ್ಕಾರ ಮಾಡ್ಲಿಲ್ಲ, ಅಲ್ಲಿ ಆಶೀರ್ವಾದ ಹೆಂಗ್ ಸಿಗ್ತದ? ಅದಕ್ಕ ಒಂದು ಹೇಳ್ತಾರ, ಏನಂತಾರಪ್ಪ ಅಂತಂದ್ರ, ಅಹಂಕಾರ ಇರುವಲ್ಲಿ, ಅಹಂಕಾರ ಎಲ್ಲಿ ತಲೆ ಮ್ಯಾಲ ಇರ್ತದೋ ಅಲ್ಲಿ ಕಿರೀಟ ಇಡಾಕ ಜಾಗ ಇಲ್ಲ.
ಅಹಂಕಾರ ತೆಳಗ್ ಹೋತಪ್ಪ ಅಂತಂದ್ರ ತಲಿ ಖಾಲಿ ಆಗ್ತದ, ಅಲ್ಲಿ ಕಿರೀಟ ಇಡಾಕ ಜಾಗ ಇರ್ತದ. ಯಾವತ್ತು ಅಹಂಕಾರ ಏನದ ಅಲ್ರಿ, ಮನುಷ್ಯನ ತಲಿ ಮೇಲೆ ಇರಬಾರ್ದು. ಅಹಂಕಾರ ಕಾಲ ತೆಳಗಿರ್ಬೇಕು, ತಲಿ ಖಾಲಿ ಇರ್ಬೇಕು. ಅವಾಗ ನಮ್ಮ ತಲಿ ಮ್ಯಾಲ ಕಿರೀಟ ಇಡಾಕ ಬರ್ತದ. ಎಲ್ಲಾ ತಲ್ಯಾಗ ಇಟ್ಕೊಂಡು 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 ನಾವು ತಲೆ ಮ್ಯಾಲೆ ಏನ್ ಇಟ್ಕೊಳ್ಳೋದು, ಎಲ್ಲ ನೀವು ತಲೆ ಮ್ಯಾಲ ಹಾಕೊಂಡಿದ್ದೀರಿ. ಅಹಂಕಾರ, ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ಸರಾದಿಗಳನ್ನು ತಲ್ಯಾಗ ತುಂಬಿಕೊಂಡು ಹೊರಗೆ ಬಂದ ಅಹಂಕಾರ ಅದ ನೆತ್ತಿ ಮ್ಯಾಲ ಕುಂತಿತ್ತಪ್ಪ ಅಂತಂದ್ರ ನಮ್ಮ ತಲೆ ಮ್ಯಾಲ ಕಿರೀಟ ಇಡೋದು ಯಾವಾಗ, ನಾವು ರಾಜ ಆಗೋದು ಯಾವಾಗ, ನಾವು ಶಾಂತಿಯನ್ನು ಪಡೆಯೋದು ಯಾವಾಗ? ತಲಿ ಒಳಗ ಖಾಲಿ ಆತಪ್ಪ ಅಂತಂದ್ರ ತಲಿ ಮ್ಯಾಲ ಏನ್ ಇರೋದಿಲ್ಲ. ಒಳಗ ತುಂಬಿಕೊಂಡಿತ್ತಂದ್ರ ಹೊರಗನು ಮ್ಯಾಲ ಬಂದ್ ಕುಂಡಿರ್ತದಲ್ಲ. ಒಳಗ ಶಾಂತತೆಯನ್ನು ಇಟ್ಕೊಂಡಪ್ಪ ಅಂತಂದ್ರ ನಮಗೇನಾಗ್ತದ ರೀ, ಕಿರೀಟ ಸಿಗ್ತದ. ಅದಕ್ಕ ಇವರು ಪಾಂಡುಪುತ್ರರು ಮತ್ತು ಕೌರವರು ನೋಡಿ ಅರ್ಜುನ ಗಾಬರ್ಸ್ತಾನ್ರಿ. ಅರ್ಜುನ ನೋಡಿ ಗಾಬರ್ಸ್ತಾನ್ರಿ. ಇಲ್ಲ, ಅವನಿಗೆ ಏನಾಗ್ತದಪ್ಪ ಅಂತಂದ್ರ ತನ್ನ ಅಜ್ಜಂದಿರು, ತನ್ನ ಗುರುಗಳು, ತನ್ನ ಅಣ್ಣತಮ್ಮರು ಇವರೆಲ್ಲಾರನು ನಾ ಹೆಂಗ ವಧೆ ಮಾಡ್ಬೇಕನ್ನೋದನ್ನ ನೋಡಿ ನಡಗ್ತಾನ್ರ, ಅಂಜಿಕ್ ಬರ್ತದ. ಏನಂತಾರ, ದೃಷ್ಟ್ವೇವಂ ಸ್ವಜನಂ ಕೃಷ್ಣ ಯುಯುತ್ಸಂ ಸಮುಪಸ್ಥಿತಂ ಸಿಂದಂತಿ ಮಮ ಗಾತ್ರಾಣಿ ಮುಖಂಚ ಪರಿಶುಷ್ಯತಿ ವೇಪತುಶ್ಚ ಶರೀರಮೇ ರೋಮಹರ್ಷಶ್ಚ ಜಾಯತೆ ಗಾಂಡೀವಂ ಸಂತ್ರತೆ ಹಸ್ತಾತ್ ತ್ವಚ್ಚೈವ ಪರಿದಹ್ಯತೆ ನ ಚ ಶಕ್ನೋಮ್ಯವಸ್ಥಾತುಂ ಭವತೀವ ಚ ಮೇ ಮನಃ. ಕೃಷ್ಣ, ಯುದ್ಧ ಮಾಡುವುದಕ್ಕಾಗಲಿ ನೆರೆಯವರ ನನ್ನನ್ನು ನೋಡಿ ಅವರ ನನ್ನ ಅವಯವಗಳನ್ನು ಕಂಪನವಾಗುತ್ತಿವೆ, ಬಾಯಿ ಒಣಗುತ್ತಿದೆ. ಕೃಷ್ಣನಿಗೆ ಹೇಳ್ತಾನೆ, ಈ ಯುದ್ಧ ಮಾಡಾಕ ಬಂದಂಥ ದಾಯಾದಿಗಳು, ನೆರೆಹೊರೆದವರು ನನ್ನ ಎದುರಿನ ಸೈನ್ಯವನ್ನು ನೋಡಿ ನನಗೆ ಬಾಯಿ ಒಣಗಾತದ, ನಡಗ್ ಬರ್ತದ, ಮೈಯೆಲ್ಲ ನಡ್ಗಾತದ, ರೋಮಾಂಚನ ಉಂಟಾಗ್ತದ, ನನ್ನ ಕೈಯಲ್ಲಿರುವಂಥ ಗಾಂಡೀವ ಜಾರಿ ಬೀಳ್ತದ, ಚರ್ಮ ಸುಟ್ಟು ಹೊಂಟದ ನಂದು, ಮೈ ಕುದಿಯಾತದ, ನಿಲ್ಲುವಂತ ಶಕ್ತಿ ಇಲ್ಲ, ಮನಸ್ಸು ಭ್ರಮೆ ಆಗೈತಿ, ನನಗೇನೇನು ಬೇಡಪ್ಪ, ನಾ ಹೋಗೋಣ ನಡಿ. ಏನಂತನ್ರಿ? ನಕಾಂಕ್ಷೆ ವಿಜಯಂ ಕೃಷ್ಣ ನಚರಾಜ್ಯ ಸುಖಾನಿ ಚ ಕಿಂ ನೋ ರಾಜ್ಯೇನ ಗೋವಿಂದ ಕಿಂ ಭೋಗೈರ್ ಜೀವಿತೇನ. ಏ ಕೃಷ್ಣ, ಜಯವಾಗಲಿ, ರಾಜ್ಯದಲ್ಲಾಗಲಿರುವಂತಹ ಸುಖವಾಗಲಿ ನನ್ನ ಅಪೇಕ್ಷೆ ಇಲ್ಲ. ಹೇ ಗೋವಿಂದ, ರಾಜ್ಯದಿಂದ, ಆ ಭೋಗಗಳಿಂದ, ಈ ಜೀವಿತದಿಂದ ನನಗೆ ಏನು ಪ್ರಯೋಜನ? ನನ್ನ ದಾಯಾದಿಗಳನ್ನ, ನನ್ನ ಗುರುಗಳನ್ನ, ನನ್ನ ಅಜ್ಜಂದಿರನ್ನ, ನನ್ನ ತಂದೆ ಸಮಾನ ಇದ್ದಂಥವ್ರನ್ನ ನಾ ಕೊಂದು ಈ ರಾಜ್ಯವನ್ನ ಸ್ವೀಕಾರ ಮಾಡೋದ್ರ, ಈ ರಾಜ್ಯವನ್ನ ಪಡೆಯೋದ್ರೊಳಗೆ ನನಗೇನು ಸುಖ ಅದ? ನನಗೇನೇನು ಬೇಡಪ್ಪ ಅಂಥೇಳಿ ಅವನ ಅಳಲನ್ನ ಈ 47 ಶ್ಲೋಕದೊಳಗ ಯಾರ್ರಿ ಅರ್ಜುನ ಇದ್ದಂಥವ ಕೇಳ್ಕೊತಾನ್ರಿ. ಅವನ ಅಳಲನ್ನ ತೋಡ್ಕೊಂಡು ಅವ ಏನ್ ಮಾಡ್ತಾನ್ರಿ? ರಥದ ಹಿಂದೆ ಹೋಗಿ ಅಳಾಕ್ ಚಾಲು ಮಾಡ್ತಾನ್ರಿ. ಇದನ್ನ ಸಂಜಯ್ ಏನಂತಾನ್ರಿ? ಸಂಜಯ ಉವಾಚ ಏವ ಮುಕ್ತ್ವಾರ್ಜುನ ಸಂಖ್ಯೆ ರಥೋಪಸ್ಥ ಉಪಾವಿಶತ ವಿಸೃಜ್ಯಂ ಸಂಶರಂ ಚಾಪಂ ಶೋಕ ಸಂವಿಗ್ನ ಮಾನಸ. ಅರ್ಜುನನು ವಿಧ ವಿಧವಾಗಿ ದುಃಖ ಪೀಡಿತ ಚಿತ್ತನಾಗಿ ಧನುರ್ಬಾಣವನ್ನು ಬಿಸಾಡಿ ರಣರಂಗದ ರಥದಲ್ಲಿ ಹಿಂಭಾಗದಲ್ಲಿ ಹೋಗಿ ಕುಳಿತುಕೊಂಡು ಅಳಾತಾನು ಅಂಥೇಳಿ ಸಂಜಯ್ ಇದ್ದಾವ ಧೃತರಾಷ್ಟ್ರ ಹೇಳಿದ. ಇನ್ನು ಮುಂದ ಎರಡನೇ ಅಧ್ಯಾಯದೊಳಗ ಇದ್ರ ಮುಂದೆ ಏನಾಗ್ತದ ಅನ್ನೋದನ್ನ, ಅವ ಹೆಂಗ ಎದ್ದು ಬರ್ತಾನೋ, ಅವನ ಪ್ರೇರಣೆಯ ಕೃಷ್ಣ ಪರಮಾತ್ಮ ಹೆಂಗ ಕೊಡ್ತಾನೋ, ಅವನು ಹೆಂಗೆ ಎಬ್ಬಿಸ್ತಾನ ಅನ್ನೋದನ್ನ ನಾಳೆಗೆ ನೋಡೋಣ ಅಂತ ಹೇಳ್ತಾ ಏನ್ ನಾವು ಪುಷ್ಪಗಳನ್ನ ಸದ್ಗುರುಪಾದಕ್ಕೆ ಅರ್ಪಿಸಿ ನನ್ನ ವಾಣಿಗೆ ವಿರಾಮ ತಗೊಂಡು ಓಂ ತತ್ಸತ್.